ಬೇರೆ ಬೇರೆ ಯಾರ್ಯಾರು ಸಾಧಕರು ಮಾಡಿದಾರಲ್ಲ, ಆ್ಯಕ್ಚುಲಿ ಇದು ಶಂಕರೇಗೌಡ ಅಂದ್ಬಿಟ್ಟು ಈ ಚುಂಚನಕಟ್ಟೆ ಹತ್ರ ಮಾಡಿದ್ದಾರೆ. ನಮ್ಮ ಕುಳ್ಳೇಗೌಡರು ನೀವೆಲ್ಲ ಮಾಡಿದ್ದೀರಲ್ಲ, ಕುಳ್ಳೇಗೌಡರು ತೋಟದಲ್ಲಿ ನೋಡ್ಕೊಂಬಂದು ಅವರೊಂದು ಸಿಸ್ಟಮಲ್ಲಿ ಮಾಡಿದ್ದಾರೆ. ಅವ್ರದ್ದು ಅನುಭವ ನೋಡ್ಕೊಂಡ್ಮೇಲೆ ನಾನು ಅನಿಸ್ತು ಇದು ಸ್ವಲ್ಪ ಅವರು ಸ್ವಲ್ಪ ಗುಂಡಿ ಒಳಗೆ ಮಾಡಿದರು. ಆ ಗುಂಡಿಲಿ ಇರುವಂಥ ಟ್ಯಾಂಕನ್ನ ಎಲ್ಲ ಖಾಲಿ ಆದ್ಮೇಲೆ ಕ್ಲೀನ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನೇನು ಮಾಡಿದೆ, ಹೈಟ್ ಮಾಡಿಕೊಂಡೆ. ಈಗ ಕ್ಲೀನ್ ಮಾಡಾಗ ನೀರು ಬಿಟ್ಕೊಳ್ಳೋದೇ ಆಗಲಿ ಎಲ್ಲ ಆಟೋಮೆಟಿಕ್, ಇದು ತುಯ್ಯುವಂಥ ಸಮಸ್ಯೆನೇ ಇಲ್ಲ. ಅದಕ್ಕೋಸ್ಕರ ಆ ಶಂಕರೇಗೌಡರ ತೋಟದಲ್ಲಿ ಮಾಡಿದ್ರಲ್ಲ ಇವರು, ಪ್ರಮೋದ್ ಅವ್ರ ಹೆಸರೇ ಗೊತ್ತಿಲ್ಲ, ಸರಿ ಅದನ್ನು ನೋಡ್ಕೊಂಡು ನಾನೀಗ ಹೈಟಾಗೆ ಮಾಡಿ ನೋಡಿ ಪೈಪ್ ಹಾಕ್ಬಿಟ್ಟಿದ್ದೀನಿ. ಇದೇನು ಕ್ಲೀನ್ ಮಾಡಬೇಕು ಅಂದರೆ ಈ ಪೈಪ್ ಓಪನ್ ಮಾಡಿಬಿಟ್ರೆ ಇದು ಇಲ್ಲ ಹಸಿಂದ ನೀರು ಆಚೆ ಹೊಂಟೋಗುತ್ತೆ ಗಲೀಜೆಲ್ಲ.
ಓಕೆ.
ಆಮೇಲೆ ಅಲ್ಲಿರೋ ಗಲೀಜೆಲ್ಲ ಹೋಗುತ್ತೆ ಅಂದರೆ ಅಲ್ಲೊಂದು ಪೈಪ್ ಇಟ್ಟಿದ್ದೀನಿ 2 ಇಂಚು, ಅದು ಆಲ್ ಅಂದ್ಬಿಟ್ರೆ ಅದೆಲ್ಲ ಕ್ಲೀನ್ ಆದಮೇಲೆ ಕೆಳಗಡೆ ಒಂದು ರಿಂಗು ಫುಲ್ ಡಸ್ಟ್ ಇರ್ತದೆ, ಅದೆಲ್ಲ ಆಚೆ ಬರುತ್ತೆ.
ಹ್ಞೂ ಹ್ಞೂ. ಓಕೆ.
ನೋಡಿ ಈಗ ಜೀವಾಮೃತ ತೊಟ್ಟಿಗೂ ಕೂಡ ಮೇಲೆ ಬರೋಕ್ಕೆ ಸ್ಟೆಪ್ ಮಾಡ್ಕೊಂಡಿದ್ದೀನಿ. ಈ ಸ್ಟೆಪ್ ಎಲ್ಲ ಆರಾಮಾಗಿ ನಾವು ಸಗಣಿ ಗಂಜಲ ಇವೆಲ್ಲ
4, 5, 6, 7, 8, 9 ಸ್ಟೆಪ್ಪು. ಹಾಂ, 10, 11 ಆಯಿತು.
9 10 ಆಯಿತು, ಹಾಂ 11 ಆಯಿತು.
ಹಾಂ, ಹೇಳಿ.
ಈ ಥರ ಸ್ಟೆಪ್ಪಲ್ಲಿ ಬಂದು ಇಲ್ಲಿ ನಾವು ಇದಕ್ಕೆ ಸಗಣಿ ಹಾಕ್ತೀವಿ.
ಹಾಂ.
ಇದೇನು ಅಂದರೆ 1500 ಲೀಟ್ರ್ ಇರ್ತದೆ.
ಹ್ಞೂ ಹ್ಞೂ
ನಾವು ಇದು ಇದು ಎಲ್ಲ ಖಾಲಿ ಆದಮೇಲೆ ತುಂಬಿರೋದು ಗಲೀಜಿದೆ.
ಹ್ಞೂ
1500 ಇರ್ತದೆ. ನಾವು 1200 ಲೀಟ್ರ್ ಮಾಡ್ತೀವಿ.
ಹ್ಞೂ ಹ್ಞೂ.
1200 ಲೀಟ್ರಿಗೆ ನಾವು ಹೆಚ್ಚು ಕಡಿಮೆ 50ರಿಂದ 60 kg ಸಗಣಿ ಹಾಕ್ಸ್ತೀನಿ.
ಓಕೆ.
ನಾಟಿ ಹಸುಂದು
ಇದು ಎಷ್ಟು ರಿಂಗ್ ಇದೆ? 4, 5.
ಐದಿದೆ. ಒಂದು ರಿಂಗು ಕೆಳಗಡೆ ಡಸ್ಟ್ ಕೂತ್ಕೊಳ್ಳುತ್ತೆ, 4 ರಿಂಗ್ ಖಾಲಿ ಮಾಡ್ತೀವಿ ಫಿಲ್ಟ್ರ್ ಮಾಡಿ.
ಓಕೆ. ಹ್ಞೂ.
4 ರಿಂಗಿಗೆ ನಾವು ಅಂದ್ಕೊಂಡು 1200 ಹಿಡಿತದೆ ಅಂದ್ಕೊಂಡಿದ್ದೀವಿ.
ಹಾಂ.
1200 ಲೀಟ್ರಿಗೆ ನಾವೇನು ಮಾಡ್ತೀವಿ, 60 kg ಸಗಣಿ, 60 ಲೀಟ್ರು ಗಂಜಲ, ಆಮೇಲೆ ಒಂದು 12 kg ಬೆಲ್ಲ, ಸಾವಯವ ಬೆಲ್ಲ ಮಂಡ್ಯ ಕಡೆ ಬರುವಾಗ ತಗೊಂಬತ್ತೀನಿ.
ಹ್ಞೂ. ಓಕೆ.
ಆಮೇಲೆ ಸ್ವಲ್ಪ ಮಣ್ಣು, ನಾನೇ ಹೇಳ್ದಲ್ಲ ಈ ಸಲ ಅವರೆಕಾಯಿ ಹಾಕ್ಬಿಟ್ಟಿದ್ದೆ ಅವ್ರಿಗೆ ಇದಕ್ಕೆಲ್ಲ ಅಂತ.
ಹ್ಞೂ
2 ಕ್ವಿಂಟಲ್ ಅವರೆಕಾಯಿ ಆಯಿತು.
ಹ್ಞೂ ಹ್ಞೂ
ತಗಣಿ ಕಾಳು ಹಾಕಿದ್ದು ಅದೊಂದು 1.5 ಕ್ವಿಂಟಲ್ ಆಯಿತು. ಆಮೇಲೆ ಹುಳ್ಳಿಕಾಳು ಹಾಕಿದ್ದು ಅದೊಂದು 1.5 ಕ್ವಿಂಟಲ್ ಆಯಿತು. ಇನ್ನೂ ಸ್ವಲ್ಪ ತೊಗೊಂಡಿದ್ದೀನಿ. ಒಟ್ಟಿಗೆ ನನಗೆ ಇದ್ರ ಪ್ರಕಾರ 2 ಯೂನಿಟ್ ಇದೆ ನಮ್ಮದು. ಒಂದೊಂದು ಸಲಿಗೆ 12 kg ಅಂದರೆ ತಿಂಗಳಿಗೆ ಒಂದು ಸಲ ಅಂದರೂ ಕೂಡ 24 kg ಬೇಕು.
ಹ್ಞೂ.
ಒಂದೊಂದು ಸಲ ನಾವು 2 ಸಲ ಮಾಡ್ತೀವಿ ತಿಂಗಳಿಗೆ.
ಓಕೆ.
ಆವಾಗ 50 kg ಬೇಕು, ಅಂದಾಜು 50 kg ಬೇಕು ತಿಂಗಳಿಗೆ ಅಂದರೆ ವರ್ಷಕ್ಕೆ ಒಂದು 5 ಕ್ವಿಂಟಲ್ ಬೇಕು.
ಹ್ಞೂ ಹ್ಞೂ
ಹಾಗಾಗಿ 5 ಕ್ವಿಂಟಲ್ ಹಾಲು ತೆಗೆದಿಟ್ಬಿಟ್ಟಿದ್ದೀವಿ.
ಹ್ಞೂ
ಆಮೇಲೆ 5 ಕ್ವಿಂಟಲ್ ಬೆಲ್ಲನೂ ಬೇಕು.
ಹ್ಞೂ ಹ್ಞೂ.
ಬೆಲ್ಲ ಹೋದಾಗ ಬರುವಾಗ ಒಂದು 50 kg ತಗೊಂಬರ್ತೀನಿ.
ಓಕೆ.
ಅದನ್ನು ನಾವು ಜೀವಾಮೃತ ಮಾಡುವಾಗೆಲ್ಲ ಹಾಕಿ ಒಂದು ವಾರ 7 ದಿವಸ ಆದಮೇಲೆ 7 ದಿವಸ ನಾವು ಕ್ಲಾಕ್ ವೈಸು ಇದನ್ನು ಬೆಳಗ್ಗೆ ಸಂಜೆ ತಿರುಗಿಸ್ತಾ ಇರ್ತೀವಿ. 7 ದಿವಸ ಅಥವಾ 8ನೇ ದಿವಸ ನಾವು ಎಲ್ಲ ಗಿಡಕ್ಕೂ ವೆಂಚೂರಿ ಮೂಲಕ ಪಂಪ್ ಮಾಡ್ತೀವಿ.
ಹ್ಞೂ. ಓಕೆ.
ಹಾಗಾಗಿ ಇದು ಕೊಟ್ಟ ಮೇಲೆ ಚೆನ್ನಾಗಿ ಕಲರು ಆಗ್ಬಿಟ್ಟಿದ್ದಾವೆ.
ಹ್ಞೂ.
ಇದೇ ಸಾವಯವ ಇದು ಈಗ 2ನೇ ವರ್ಷ ಇದು.
ಎಷ್ಟು ವರ್ಷದಿಂದ ಕೊಡ್ತಾಯಿದ್ದೀರಾ? 2ನೇ ವರ್ಷ. ಬದಲಾವಣೆ ಕಂಡಿದೆ ತೋಟದಲ್ಲಿ?
ಕಂಡಿದೆ ಬದಲಾವಣೆ ಕಂಡಿದೆ.
ಹಾಂ ಹಾಂ
ಎಲ್ಲ ಕಡೆ ಗಿಡಗಳು ಕಪ್ಪು ಕಪ್ಪು ತಿರುಗಿದಾವೆ ಸ್ವಲ್ಪ ಈಗ.
ಹಾಂ ಹಾಂ.
ಖಂಡಿತ ಕೊಡಬೇಕು.
ಓಕೆ.
ಅದಕ್ಕೆ ಮಾಡಿದ್ದೀನಿ, ಎಲ್ಲ ನೋಡ್ಕೊಂಬಂದೆ, ಬೇರೆ ಕಡೆ ಮಾಡೋದಿಲ್ಲ.
ಹ್ಞೂ ಹ್ಞೂ
ಹಂತ ಹಂತವಾಗಿ ನಾನು ಎಲ್ಲ ಸಾವಯವ ಮಾಡೋಣ ಅಂತಲೇ ಮಾಡ್ತಾಯಿರೋದು.
ಹ್ಞೂ.
ಯಾವುದೇ ಜಮೀನು ನಾವು ಕನ್ವರ್ಟ್ ಮಾಡ್ಬೇಕಾದ್ರೆ ಕಡಿಮೆ ಅಂದರೆ 8 ವರ್ಷ ಬೇಕು.
ಹೌದು.
1 ವರ್ಷ 2 ವರ್ಷದಲ್ಲಿ ನಮ್ಮ ಜಮೀನು ಸಾವಯವ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಏಕೆಂದರೆ ಹಂತ ಹಂತ ನಾನು ಫಸ್ಟು ಸ್ಟಾರ್ಟಿಂಗಲ್ಲಿ ಕೆಮಿಕಲ್ ಕೂಡ ಹಾಕ್ಕೊಂಡು ಮಾಡಿದ್ದೀನಿ.
ಹ್ಞೂ
ಅದಕ್ಕೂ ಅದ್ರ ಜೊತೆಗೆ ಇದು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಈಗ.
ಹ್ಞೂ
ನಮ್ಮಲ್ಲಿ ಏನು ಗಿಡಗಳು ಬೆಳೀತಾ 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 ಅದ್ರ ತ್ಯಾಜ್ಯ ಜಾಸ್ತಿ ಆಗಬೇಕು. ಆ ತ್ಯಾಜ್ಯ ಬೀಳ್ತಾ ಇದ್ದಂಗೆ ನಾವು ಈ ಥರ ಜೀವಾಮೃತ ಎಲ್ಲ ಕೊಟ್ಕೊಂಡ್ಬಂದರೆ ಆವಾಗ ನಮ್ಮಲ್ಲಿ
ಹ್ಞೂ ಜೀವಾಮೃತ. ಹೌದು ಹೌದು. ಖಾಲಿ ಭೂಮಿಗೆ ಅಥವಾ ಏನೋ ಅಲ್ಲಿ ಏನು ಇಲ್ಲ ಅನ್ನೋ ಭೂಮಿಗೆ ಜೀವಾಮೃತ ಕೊಟ್ಟರೆ ಪ್ರಯೋಜನ ಇಲ್ಲ.
ಕೊಟ್ಟರೆ ಏನು ಪ್ರಯೋಜನ ಇಲ್ಲ, ಏನು ಪ್ರಯೋಜನ ಇಲ್ಲ. ಅಲ್ಲಿ ಸಾವಯವ ವಸ್ತು ಇರಬೇಕು.
ಹೌದು.
ಅದ್ರ ಜೊತೆಗೆ ಇದು ಕೊಟ್ಕೊಂಡು ಹೋದಾಗ ಚೆನ್ನಾಗಿ ಅದು ಕೊಳಿತದೆ, ಮತ್ತು ಎಲ್ಲ ಜೀವಾಣುಗಳು ಉತ್ಪತ್ತಿಯಾಗಿ ಮಲ್ಟಿಫೈ ಆಗ್ತವೆ.
ಹಾಂ ಹೌದು. ಹಾಂ ಹಾಂ. ಓಕೆ ಸರ್.
ಆವಾಗ ನಮ್ಮ ಗಿಡಗಳಿಗೆ ಚೆನ್ನಾಗಿ ಆಹಾರ ಸಿಗುತ್ತೆ.
ಈಗ ಜೀವಾಮೃತ ತೊಟ್ಟಿ ಮಾಡಬೇಕು ಅಂತಾನೆ ಇದನ್ನು ಕಟ್ಸಿದ್ರ ಹೆಂಗೆ?
ಹೌದೌದು, ತೊಟ್ಟಿ ಮಾಡ್ಬೇಕು ಅಂತ ಕಟ್ಟಿಸಿದೆ.
ಹ್ಞೂ ಹ್ಞೂ
ಆಮೇಲೆ ಇದನ್ನು ಕಟ್ಟೋದು ಆ್ಯಕ್ಚುಲಿ ನಾನು ಇದೆಲ್ಲ ವೀಡಿಯೋ ಮಾಡಿದ್ದೀನಿ ನಿಮಗೆ ಹೇಳ್ಬೇಕು ಅಂದರೆ, ಇದು ಎಷ್ಟೋ ಮುಕ್ಕಾಲು ಭಾಗ ವರ್ಕ್ ನಾನೇ ಮಾಡಿದ್ದೀನಿ.
ಹ್ಞೂ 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 ಹ್ಞೂ.
ಈ ಸಿಮೆಂಟ್ ವರ್ಕಿಂದ ಹಿಡಿದು ಪಾಯದ ವರ್ಕಿಂದ ಹಿಡಿದು ಜಾಸ್ತಿ ಯಾವುದಕ್ಕೂ ಕೂಲಿನೂ ಕೊಟ್ಟಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ. ಎಷ್ಟು ಖರ್ಚಾಯಿತು
ನಾವು ನಮ್ಮ ಲೇಬರ್ ಇಬ್ಬರೇ. ಹೆಚ್ಚು ಕಡಿಮೆ 2ರಿಂದ 50 ಸಾವಿರ ಆಗಿದೆ. ಎರಡು ಘಟಕ ಮಾಡಿದ್ದೀನಿ. ಇದು ಒಂದು ಘಟಕ, ಇದು ಇನ್ನೊಂದು ಆ ತೋಟದಲ್ಲಿದೆ, ಅಲ್ಲೂ ಒಂದು ಇದೇ ಥರ ಮಾಡಿದ್ದೀನಿ.
ಇದೊಂದು? ಇದು ಇನ್ನೊಂದು? ಹಾಂ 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 ಹಾಂ
ಅಲ್ಲಿಗೆ ಹೋಗೋಣ. ಅಲ್ಲಿ ಟೀ ಕುಡ್ ಹಾಕಿದ್ದೀನಲ್ಲ, ಅದೆಲ್ಲ ನಮ್ಮದೇ ತೋಟ.
ಹಾಂ. ಓಕೆ.
ಅಲ್ಲಿ 4 ಎಕರೆ ಇದೆ, ಇಲ್ಲಿ 6 ಎಕರೆ ಇದೆ.
ಹಾಂ
ಇನ್ನೊಂದು ಎಕರೆ ನೋಡಿ ಈ ಮೂಲೆಯಲ್ಲಿದೆ. ಇಲ್ಲಿ ಈ ಗಿಡ ಅಲ್ಲಿ ಆ ಪೋಲ್ ಇದೆಯಲ್ಲ, ಆ ಪೋಲ್ ಇರೋದು ಅಲ್ಲೊಂದಿದೆ.
ಹಾಂ ಹಾಂ.
ಅಲ್ಲೂ ಅಡಿಕೆ ಹಾಕಿದ್ದೀನಿ ತೆಂಗೊಳಗೆ.
ಹ್ಞೂ ಹ್ಞೂ.
ಟೀ ಕುಡ್ ಆಯ್ತು, ಟೀ ಒಂದು 300 ಗಿಡ ಟೀ ಕುಡ್ಡಿದೆ.
ಹಾಂ ಸರ್.
ಹ್ಞೂ
ಓಕೆ. ಇಲ್ಲಿ ಜೀವಾಮೃತ ತಯಾರಾಗುತ್ತೆ.
ಹ್ಞೂ ತಯಾರಾಗೋದು ವೆಂಚೂರಿ ತೋರಿಸ್ತೀನಿ ನೋಡಿರಿ ಕೆಳಗಡೆ.
ತಯಾರಾಗಿದ್ದು ಇಲ್ಲಿ ಫಿಲ್ಟರ್ ಆಗುತ್ತೆ.
ಹ್ಞೂ ಇಲ್ಲಿ ಫಿಲ್ಟ್ರ್ ಆಗುತ್ತೆ. ಬೇಕಾದ್ರೆ ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ.
ಹ್ಞೂ, ಇದನ್ನು ಎಕ್ಸ್ಪ್ಲೇನ್
ಹಾಂ ಹಾಂ, ಆ ಕಡೆ ನಿಂತ್ಕೊಂಬಿಡ್ಲಾ?
ಮಾಡಿ ಮಾಡಿ, ಇಲ್ಲೇ ಮಾಡಿ, ಪರವಾಗಿಲ್ಲ.
ತಾಳಿ ತಾಳಿ ಹತ್ಲಾಗ ಹೋಗ್ತೀನಿ. ಹಾಂ ಹಾಂ, ನೋಡಿ ಇದು 1.5 ಇಂಚಿದು ಪೈಪು.
ಅದು ವಾಲ್ ತಿರುಗಿಸಿ ಅದು.
ಹಾಂ, 1.5 ಇಂಚು ಇದು ಪೈಪ್ ಇದು.
ಹಾಂ ಹಾಂ.
ಹಿಂಗೆ ತಿರ್ಸಿದಾಗ ನೋಡಿ ಇಲ್ಲಿ ಬರ್ತದೆ.
ಓಕೆ.
ಆ್ಯಕ್ಚುಲಿ ಇದು ತಿರ್ಸ್ಬೇಕಾಯ್ತು ನೋಡಿ.
ಅಲ್ಲಿ ಇಲ್ಲಿಗೆ ಬಂದು.
ಕೆಳಗಡೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ದಪ್ಪಚಲ್ಲಿ ಇದೆ.
ಹ್ಞೂ ಹ್ಞೂ
ಅದು ಇದು ಇಲ್ಲಿ ಬಿದ್ದಿದ್ದು ದಪ್ಪಚಲ್ಲಿ ಬೀಳುತ್ತೆ.
ಹ್ಞೂ
ಅಲ್ಲಿ ಬಿದ್ದಿದ್ದು ಅಲ್ಲಿಂದ ನೋಡಿ ಇದು ಇಲ್ಲಿ ಇದು ಸಣ್ಣ ಜಲ್ಲಿ ಇದೆ ನೋಡಿ, ಇಲ್ಲಿ ಬೀಳುತ್ತೆ.
ಹ್ಞೂ
ಇದಕ್ಕೊಂದು ಮೆಸ್ ಹಾಕಿರ್ತೀವಿ ಇಲ್ಲಿ ನೋಡಿ, ಇದು ಫಿಲ್ಟರ್ ಆಗ್ತಾಯಿದೆ.
ಹ್ಞೂ ಹ್ಞೂ. ಇದು ಓಕೆ, ಇದು ಬೇಬಿ ಜೆಲ್ಲಿ.
ಇದಾದಮೇಲೆ ಇದು ಬೇಬಿ ಜೆಲ್ಲಿ. ಹಾಂ ನೋಡಿ, ಇದು ಕೂಡ ಇಲ್ಲೂ ಕೂಡ ಫಿಲ್ಟರ್ ಆಗುತ್ತೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇದು ಹಾಕ್ಬಿಡ್ತೀವಿ. ಇದೆಲ್ಲ ಸ್ಟೀಲು
ಹ್ಞೂ.
ಮೆಸ್ಸು ಬಿದ್ದು ನೋಡಿ ಈಗ ಥರ ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಅಲ್ಲಿಗೆ ಹೋಗುತ್ತೆ.
ಓಕೆ.
ಅಲ್ಲಿಗೆ ನಾವು ವೆಂಚೂರಿ ಹಾಕ್ತೀವಿ.
ಹ್ಞೂ. ಓಕೆ.
ವೆಂಚೂರಿ ಹಾಕಿ ಅಲ್ಲಿಂದ ಡ್ರಿಪ್ ಮೂಲಕ ಹೋಗುತ್ತೆ ನೋಡಿ. ಆ ಎಲ್ಲ ಹಾಂ 3 ಕಡೆ ಇಲ್ಲಿ 3 ಆಯಿತು, ಅಲ್ಲೊಂದು ವೆಂಚೂರಿ 4.
ಮೂರು ಕಡೆ ಫಿಲ್ಟರ್ ಆಗುತ್ತೆ. ಅದೊಂದು ಕಡೆ, ಇದೊಂದು ಕಡೆ, ಇದೊಂದು ಕಡೆ, ಇದು ಇಲ್ಲಿ ಇರುತ್ತೆ ಹಿಂಗೆ ನಾಲ್ಕು ಕಡೆ.
ಹಾಂ ಹಾಂ ಹೌದು, ಅಲ್ಲಿರ್ತದೆ, ಅದು ಫಿಲ್ಟರ್ ಆಗುತ್ತೆ. ತಿರುಗಿ ವೆಂಚೂರಿ ಒಂದು ಫಿಲ್ಟ್ರು, ವೆಂಚೂರಿಲಿ ಒಂದು ಫಿಲ್ಟ್ರ್ ಇದೆ.
ಓಕೆ. ಹಾಂ ಹಾಂ
ಈ ಥರ ಫಿಲ್ಟ್ರಾಗಿ ಕೊನೆಗೆ ಅದು ಭಾಳ ಎಲ್ಲೂ ಬ್ಲಾಕ್ ಆಗಲ್ಲ, ಆ ಥರ ಹೋಗ್ತದೆ.
ಹಾಂ. ಓಕೆ. ಚೆನ್ನಾಗಿದೆ ಸರ್, ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣುತ್ತೆ.
ಹಾಂ ಅಲ್ವಾ? ಹಾಂ ಹಾಂ, ಬೀಳ್ತದೆ ಹೌದು.
ಎತ್ತರದಿಂದ ಜಲಪಾತ ಥರ ಬೀಳುತ್ತಲ್ಲ, ಅದು ನೋಡೋಕ್ಕೆ ಒಂಥರ ಚಂದ.
ಹಾಂ ನೋಡಿ, ಅಲ್ಲಿ 2 ಇಂಚ್ ಇಟ್ಟಿದ್ದೀನಿ.
ಹ್ಞೂ
ಇದು ಒಂದು ರಿಂಗಲ್ಲಿ ಡಸ್ಟ್ ಕೂತ್ಕೊಳುತ್ತಲ್ಲ, 7ನೇ ದಿವಸ ಆದಮೇಲೆ ನಾವು 8ನೇ ದಿವಸ ಕಲಸಲ್ಲ, ಆವಾಗ ಇದೆಲ್ಲ ಕೊಟ್ಬಿಡ್ತೀವಿ.
ಹ್ಞೂ. ಓಕೆ.
ಕೊಟ್ಮೇಲೆ ಇದು ಉಳ್ಕೊತಾರೆ. ಇದಕ್ಕೆ ಏನು ಮಾಡ್ತೀವಿ ನೋಡಿ, ಅಲ್ಲೊಂದು ಪೈಪ್ ಲೈನ್ ಮಾಡಿದ್ದೀನಿ, ಮೇಲಿಂದ ನೀರು ಬಿಟ್ಬಿಡ್ತೀವಿ, ಯಾಕೆ ಕ್ಲೀನ್ ಮಾಡಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು.
ಆವಾಗ 2 ಇಂಚು ಓಪನ್ ಮಾಡಿಬಿಟ್ಟಾಗ ಅದು ವಾಲ ಆ ಕಡೆ ತಿರ್ಸ್ತೀವಿ, ಅದೆಲ್ಲ ಆ ಕಡೆ ಡಸ್ಟ್ ಎಲ್ಲ ಆಚೆ ಹೊಟ್ಟೋಗುತ್ತೆ.
ಹಾಂ ಹಾಂ
ಮೇಲಿಂದ ನೀರು ಬಿಟ್ಬಿಟ್ರೆ ಕ್ಲೀನ್ ಮಾಡೋದು ಈಜಿ.
ಹಾಂ ಹಾಂ ಹಾಂ.
ಯಾವುದು ಎತ್ತಿ ಬಕೆಟಲ್ಲಿ ಎತ್ತಿ ಒಯ್ಯಂಗೂ ಇಲ್ಲ, ಎತ್ಕೊಳ್ಳೋಂಗೂ ಇಲ್ಲ, ಆಟೋಮೆಟಿಕ್ ಎಲ್ಲ ಹೋಗುತ್ತೆ. ಇದು ಕ್ಲೀನ್ ಮಾಡೋಕ್ಕೂ ಅಲ್ಲಿ ಪೈಪ್ ಇಟ್ಟಿದ್ರೆ ಆಚೆ ಹೋಗುತ್ತೆ.
ಓಕೆ.
ಎಲ್ಲ ಆಟೋಮೆಟಿಕ್ ಸಿಸ್ಟಮು, ಯಾವುದು ಒಳಗಡೆ ಹೋಗಿ ನೀರು ತುಂಬ್ಕೊಳ್ಳುತ್ತೆ, ಎತ್ತು ಒಯ್ಬೇಕು, ನೀರು ತೊಗೊಂಬರ್ಬೇಕು ತೊಳೆಯೋಕ್ಕೆ, ಅವೆಲ್ಲ ಏನಿಲ್ಲ.
ಹ್ಞೂ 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 ಹ್ಞೂ
ಎಲ್ಲ ಪೈಪ್ಲೈನ್ ಸಿಸ್ಟಮ್ ಮಾಡಿ ಬೋರ್ ಆನ್ ಮಾಡಿದ ತಕ್ಷಣ ಇದಕ್ಕೆ ನೀರು ಬೀಳುತ್ತೆ.
ಹ್ಞೂ
ತುಂಬಿಸೋಗ್ಲು ನೀರು ಇದಕ್ಕೆ ತುಂಬಿಸ್ಬೇಕಲ್ಲ, ಆವಾಗ ಅಲ್ಲಿ ವಾಲಿದೆ, ವಾಲ್ ಆನ್ ಮಾಡ್ಬಿಟ್ಟು ತುಂಬ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಓಕೆ.
ಎಲ್ಲ ಆಟೋಮೆಟಿಕ್ಕು.
ಈಗ ಒಂದು ಘಟಕ ಮಾಡೋಕ್ಕೆ ಎಷ್ಟಾಗುತ್ತೆ? ಒಂದು 25,000 ಆಗುತ್ತಾ?
25,000 ಆಗುತ್ತೆ. ಅದು ನಾವೆಲ್ಲ ವರ್ಕ್ ಮಾಡಿಕೊಂಡ್ರೆ, ಎಲ್ಲ ಲೇಬರೇ ಕೊಡೋಕೆ ಹೋದರೆ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ. ಅದು ಆಫ್ ಮಾಡಿ ಬಾಲು ಒಂದು ದಾರ.
ಹಾಂ,
ಹಾಂ ಸರ್, ಇಲ್ಲಿಗೆ ಬಂದು ಡಂಪ್ ಆಗುತ್ತೆ.
ಹಾಂ, ವೆಂಚೂರಿ ತೋರಿಸ್ತೀನಿ ಬನ್ನಿ.
ಇಲ್ಲಿಂದ ತೋಟಕ್ಕೆಲ್ಲ ಹೋಗೋದು.
ಹಾಂ ಹಾಂ, ಇಲ್ಲಿಂದ ತೋಟಕ್ಕೆ ಹೋಗುತ್ತೆ ನೋಡಿ.
ಹ್ಞೂ ಹ್ಞೂ
ಇದು ಕೂಡ ಇಲ್ಲಿ ಫಿಲ್ಟ್ರಾಗಿ ಬೀಳ್ತಾ ಇದೆ ನೋಡಿ.
ಹ್ಞೂ ಸರಿ.
ಇದು ವೆಂಚೂರಿ, ಇದಕ್ಕೂ ಕೂಡ ಒಂದು ಫಿಲ್ಟ್ರ್ ಇದೆ
ಹ್ಞೂ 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 ಓಕೆ.
ನೋಡಿ. ಈ ಫಿಲ್ಟ್ರ್ ಇದೆ, ಈ ಫಿಲ್ಟ್ರಿಂದ ಫಿಲ್ಟ್ರಾಗಿ ಹೋಗುತ್ತೆ. ಇದು ವೆಂಚೂರಿ ಇದು.
ಸರಿ.
ಹ್ಞೂ,
ಇದಿಷ್ಟು ನಿಮ್ಮ ಜೀವಾಮೃತ ಘಟಕ.
ಘಟಕ.
ಹ್ಞೂ
ಹ್ಞೂ,
ಇದೊಂದೇನೆ ಬಳಸೋದು ನೀವು ಜೀವಾಮೃತ ಮಾತ್ರ?
ಯಾವುದು? ಹಾಂ, ಇಲ್ಲ, ಇನ್ನೂ ಏನೇನೋ ಮಾಡಬೇಕು ಅಂತಿದೆ, ಟೈಮ್ ಇಲ್ಲ ನಮಗೆ.
ಏನು ಮಾಡಬೇಕು ಅಂತಿದ್ದೀರಾ? ಹಾಂ
ಆ ಪಿಶೋಮಿನ ಆಸಿಡು, ಆಮೇಲೆ ಯಾವುದ್ಯಾವುದೋ ನಾನು ನೋಡ್ಕೊಂಡಿದ್ದೀನಿ, ನಿಮ್ಮ ಯೂಟ್ಯೂಬಲ್ಲಿ ಎಷ್ಟೋ ನೋಡಿದ್ದೀನಿ, ಬೇರೆ ಕಡೆ ನೋಡ್ಕೊಂಬಂದಿದ್ದೀನಿ ಹೋಗಿ, ಬೇರೆ ಬೇರೆ ಲ್ಯಾಂಡ್ ಕೂಡ ನೋಡಿದ್ದೀನಿ, ಮಾಡಿರೋದಿಲ್ಲ.
ಹಾಂ ಹಾಂ. ಗೋಕೃಪಾಮೃತ.
ಕೋಕೋ ಗೊಬ್ಬರ ಅವೆಲ್ಲ ಕೊಡಬೇಕು ಅಂತ ನನಗೆ ಟೈಮ್ ಸಾಕಾಗ್ತಾಯಿಲ್ಲ.
ಹ್ಞೂ
ಏಕೆಂದ್ರೆ ನಂದು ಇನ್ನೂ 4ನೇ ವರ್ಷ ಅಲ್ವಾ, ಇದು ಮಾಡೋಷ್ಟು ಬೇಕಾದಷ್ಟಿದೆ.
ಹೌದು.
ಆಮೇಲೆ ಯಾಕೆ ಆಗ್ತಾಯಿಲ್ಲ ಅಂದರೆ ಗಿಡ ನೆಡೋದಲ್ಲೇ ಆಗೋಗಿದೆ ನನ್ನ 4 ವರ್ಷ.
ಹ್ಞೂ ಹ್ಞೂ ಹ್ಞೂ
ಹಂತ ಹಂತವಾಗಿ ನೋಡಿ, ಈ ವರ್ಷವೂ ಹೆಚ್ಚು ಕಡಿಮೆ ಒಂದು 700ರಿಂದ 800 ಗಿಡ ಪ್ಲಾಂಟೇಷನ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ.
ಇನ್ನೂ ಕಾಫಿ ಮಾಡಬೇಕು, ಅಡಿಕೆ ಮಾಡಿದ್ದೀವಿ, ಮೆಣಸು ಮಾಡಿ ನಿನ್ನೆ 400 ಗಿಡ ಮೆಣಸು ತಂದು ಹಾಕ್ತೆ, ಮೆಣಸು ಮಾಡಿದ್ದೀವಿ, ನುಗ್ಗೆ ಮಾಡಿದ್ದೀವಿ, ಪಪ್ಪಾಯ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇದು ಕಾಫಿ ಮಾಡಬೇಕು ಇವಾಗ, ತಂದು ಹೋಟ್ಲಾಕಿದ್ದೀವಿ ನಾವೇನೆ. ಇನ್ನು ಕೆಲವೆಲ್ಲ ನಡೆದಿದೆ. ಹಾಗಾಗಿ ಇವೆಲ್ಲ ಮಾಡೋಕ್ಕೆ ನಮಗಿನ್ನೂ ಟೈಮ್ ಸಾಕಾಗ್ತಾಯಿಲ್ಲ.
ಹ್ಞೂ ಹ್ಞೂ
ಪ್ಲಾಂಟ್ ಮಾಡೋದು, ಅದಕ್ಕೆ ಗೊಬ್ಬರ ಹಾಕೋದು, ಅದಕ್ಕೆ ನೀರಿನ ವ್ಯವಸ್ಥೆ ಮಾಡೋದು. ಈಗ ಮಿಸ್ಟ್ ಇರಿಗೇಷನ್ ಮಾಡಿಸ್ದೆ ಮೊನ್ನೆ, ಸ್ಪ್ರಿಂಕ್ಲರಿಗೆ ಪೈಪ್ಲೈನ್ ಮಾಡಿಸ್ದೆ. ಕೆಲವೆಲ್ಲ ಪೈಪ್ಲೈನ್ ಭೂಮಿ ಒಳಗೆ ಹಾಕ್ಬಿಟ್ಟಿದ್ದೀನಿ ಈಗ ಪರ್ಮನೆಂಟಾಗಿ. ಫಸ್ಟು ಚೆಕ್ ಮಾಡಿದ್ದೀನಿ, ಅದು ಎಷ್ಟು ದೂರ ಹೋಗುತ್ತೆ, 25 ಅಡಿ ಹೋಗುತ್ತಾ ಸ್ಪ್ರಿಂಕ್ಲರಿಂದ, ಮಿಸ್ಟ್ ಇರಿಗೇಷನ್ ಎಷ್ಟು ದೂರ ಹೋಗುತ್ತೆ, ಇವೆಲ್ಲ ಚೆಕ್ ಮಾಡೋಕ್ಕೆ ಮೇಲ್ಮೇಲೆ ಹಾಕ್ಕೊಂಡು ಆಮೇಲೆ ಭೂಮಿ ಒಳಗೆ ಹಾಕ್ತಾಯಿದ್ದೀನಿ.
ಹ್ಞೂ ಓಕೆ.
ಅವೆಲ್ಲ ಪ್ರಯೋಗ ಮಾಡೋದೇ ನನಗೆ ನಡೀತಾ ಇದೆ ಕೆಲಸಗಳು, ತಿಂಗಳಾನುಗಟ್ಟಲೆ ಆಗ್ತಾಯಿದೆ.
ಹ್ಞೂ ಹ್ಞೂ 4-5 ವರ್ಷ ಆದರೂ ಸಾಕಾಗಿಲ್ಲ ಪ್ರಯೋಗಕ್ಕೇನೆ, ಇನ್ನೂ ಕಲ್ತ್ಕೊಳ್ಳೋದು ತುಂಬ ಇದೆ.
ಸಾಕಾಗಿಲ್ಲ ಪ್ರಯೋಗಕ್ಕೇ, ಕಲ್ತ್ಕೊಳ್ಳೋದು ಭಾಳಷ್ಟಿದೆ. ಯಾಕೆಂದರೆ ಒಬ್ಬೊಬ್ಬರು ನೋಡ್ತಾ ಇದ್ದೆ, ಒಬ್ಬೊಬ್ರದ್ದು ಒಂದು ಸಿಸ್ಟಮ್ ಇದೆ, ಯಾವ್ದು ಅನುಕೂಲ ಅಂತ ನೋಡ್ಕೊಂಡು ನೋಡ್ಕೊಂಡು ನಾವು ಈಗ ಒಂದು ವರ್ಷದಿಂದ, ಯಾಕೆಂದರೆ 2 ವರ್ಷ ಬಂದಾಗ ನಿಮ್ಗೆ ಹೇಳಿದೆ, ನಿಮಗೆ 2 ವರ್ಷ ಫಸ್ಟು ನಾನು ಸ್ಟಾರ್ಟ್ ಮಾಡಿದಾಗ ಎಲ್ಲರೂ ಬೆಳೆದಂಗೆ ರಾಗಿ ಬೆಳೆಯೋದು, ತಗಣಿಕಾಳು ಬೆಳೆಯೋದು, ಹಸು ಸಾಕೋದು, ಕೋಳಿ ಸಾಕೋದು, ಕುರಿ ಸಾಕೋದು, ಮೇಕೆ ಸಾಕೋದು, ಇವೆಲ್ಲ ಮಾಡಿಬಿಟ್ಟು ಈ ತೋಟ ಕಡೆ ಗಮನ ಕೊಡೋಕ್ಕಾಗಲಿಲ್ಲ.
ಹೌದು. ಹಾಂ ಹಾಂ. ಹ್ಞೂ ಹ್ಞೂ
ಸರಿ, ಅವೆಲ್ಲ ಸ್ವಲ್ಪ ಎಲ್ಲ ಕುರಿ ಕೋಳಿ ಎಲ್ಲ ಮಾರಿಬಿಟ್ಟೆ, ಹಸು ಎಲ್ಲ ಮಾರಿಬಿಟ್ಟೆ ಫಸ್ಟು.
ಹ್ಞೂ ಹ್ಞೂ
ಈಗ ತಿರ್ಗಾ ಸ್ವಲ್ಪ ತಂದು ಹಾಕಿದ್ದೀವಿ. ಆ ಮಾರಿಬಿಟ್ಟು ಆಮೇಲೆ ತೋಟ ಕಡೆ ಗಮನ ಕೊಟ್ಟಿದ್ವಿ. ಎಲ್ಲನೂ ಮಾಡೋಕ್ಕಾಗಲ್ಲ ಅಂತ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ.
ತೋಟ ಎಲ್ಲ ಡೆವಲಪ್ ಆದಮೇಲೆ ಎಲ್ಲನೂ ಮಾಡ್ಬೋದು.
ಹೌದು.
ಅದು ಆವಾಗ ನಾವು ಪ್ರಾಣಿಗಳು ಸಾಕ್ತೀವಿ, ಕೋಳಿ ಎಲ್ಲ ಸಾಕ್ತೀವಿ, ಮತ್ತು ಹಸುಗೆಲ್ಲ ಅಂದರೆ ಸಿಕ್ಕಾಪಟ್ಟೆ ಮೇವು ಬೇಕು.
ಈಗ ಹಸು ಸಾಕ್ತಾ ಇದ್ದೀರಲ್ವಾ? ಹಸು ಸಾಕಿದ್ರೇನೆ ಜೀವಾಮೃತ ಘಟಕ ಇಷ್ಟು ಜೋರಾಗಿ ಮಾಡೋಕ್ಕಾಗೋದು.
ಹಸು ಸಾಕ್ತಾಯಿದ್ದೀವಿ ಈಗ. ಅಲ್ಲ, ನಾಟಿ ಹಸು ಸಾಕು ಅಂತ ಜೀವಾಮೃತಕ್ಕೆ 2 ಹಸು ಸಾಕು, ಒಂದೇ ಹಸು ಸಾಕು.
ಹಾಂ
ಅದು ಕರು ಹಾಕಿದೆ, ಅಲ್ಲೇ ಒಂದು ಕರು ಮಾರ್ದ ಒಂದು 27,000ಕ್ಕೆ.
ಹಾಂ ಹಾಂ.
ಹಾಗಾಗಿ ಅಷ್ಟೇ ಸಾಕು. ಆದರೆ ನಮ್ಮ ಮಿಸ್ಸಸ್ಸು ಇಲ್ಲ, ಇವು ಇರಲಿ ಅಂತ ಇನ್ನೂ 4 ಹಸು ತಂದು ಸೀಮೆ ಹಸು ಬಿಟ್ಕೊಂಡವ್ರೆ, ಇರಲಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದರಿಂದ ಗೊಬ್ಬರ ಆಗ್ತದೆ.
ಹ್ಞೂ.
ಆದರೆ ಅವಕ್ಕೆಲ್ಲ ಮೇವು ಬೆಳೆಯೋದು, ಅವಕ್ಕೆ ಮೇವು ಬೆಳಿಬೋದು.
ನಿಮ್ಮ ಹತ್ರ ಸೀಮೆ ಹಸುನೂ ಇದೆ, ನಾಟಿ ಹಸುನೂ ಇದೆ.
ಹ್ಞೂ ಇದೆ, ಮೇವು ಬೆಳಿಬೋದು. ಅದು ಕಟ್ ಮಾಡಿ ಹಾಕೋದಿದೆಯಲ್ಲ, ಈ ಕೆಲಸದೊಳಗೆ ಅವೆಲ್ಲ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ. ಮಾಡೋಕ್ಕಾಗಲ್ಲ.
ಅವಕ್ಕೆ ಸರಿಯಾಗಿ ಮೇವು ಹಾಕಿದ್ರೆ, ಮೇವು ಹಾಕ್ದೆ ಹೋದ್ರೆ ಹೆಂಗೆ ಹಾಲು ಕೊಡ್ತೇವೆ ಅಥವಾ ಹೆಂಗೆ ಇದಾಗುತ್ತೆ.
ನಾಟಿ ಹಸು ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಾ?
ಹಾಂ, ಹೋಗ್ತಾಯಿದ್ವಿ.
ಅಲ್ಲ, ಅದು ಈಸಿನಾ?
ಅದು ಈಸಿ, ಅದೆಲ್ಲ ಒಂಥರ ಕಟ್ಟಾಕ್ಬಿಟ್ಟು ಚೆನ್ನಾಗಿ ಮೇಯ್ಕೋತದೆ. ಮತ್ತು ಸ್ವಲ್ಪ ಹುಲ್ಲು ಹಾಕ್ಬಿಟ್ರೆ ಆಗೋಯ್ತು. ಇವಕ್ಕೆ ಹಂಗಲ್ಲ, ನೀವು 10 ಲೀಟ್ರು 15 ಲೀಟ್ರ್ ಹಾಲು ಕರಿಬೇಕು ಅಂದರೆ ಸರಿಯಾಗಿ 40 kg ಹಸಿ ಮೇವು ಕೊಡಬೇಕು, ಆಮೇಲೆ ಬೂಸ ಕೊಡಬೇಕು.
ಹ್ಞೂ ಹ್ಞೂ
ಎಲ್ಲಿ ತರ್ತೀರ? ಅವೆಲ್ಲ ಕಷ್ಟ. ನೋಡಿ, ಇಷ್ಟು ಜಾಗ ಇದು ಹೆಚ್ಚು ಕಡಿಮೆ 3/4 ಎಕರೆ ಇರ್ಬೋದು. ಇದಿಷ್ಟು ಜಾಗ ನಾವು ದನ ಸಾಕಿದ್ದೀವಲ್ಲ, ಆ ದನಗಳಿಗೆ ಮೇವು ಬೆಳಿಬೇಕು ಅಂತಲೇ ಬಿಟ್ಕೊಂಡಿರೋದು. ಇದರೊಳಗೆ ಯಾವುದೋ ಕ್ರಾಪು ನಾವು ಪ್ಲಾಂಟೇಷನ್ ಮಾಡಿಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ನಿಮಗೆ ಹಳ್ಳಿಕಾರು ತಳಿ ಬಗ್ಗೆ ಹೇಳ್ತೀನಿ ಬನ್ನಿ. ಗಣೇಶ ಬಾ. ನೋಡಿ, ಇದರ ಹೆಸರು ಗಣೇಶ ಅಂತ. ನಮ್ಮ ಮನೇಲೇ ಹುಟ್ಟಿದ್ದು, ಸಂಕ್ರಾಂತಿ ಹಬ್ಬದ ದಿವಸ ಹುಟ್ಟಿದ್ದು.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ
ಬಾ ಬೈ, ಬಾರ ಇಲ್ಲಿ, ಬಾರ ಇಲ್ಲಿ ಗಣೇಶ, ಹೇಯ್ ಬಾ. ಇವೆಲ್ಲ ಭಾಳ ಫ್ರೆಂಡ್ಲಿ ದನಗಳು.
ಹ್ಞೂ ಹ್ಞೂ.
ಟಿವಿ ಎಲ್ಲ ಯಾರಿಗೂ ಟಿವಿ ಇಲ್ಲ, ಎದುರ್ಕೊಳ್ತದೆ ಅಷ್ಟೇ.
ಹೆದರ್ಕೊಂತದೆ.
ಇಲ್ಲ ಸುಮ್ಮ ಇಲ್ಲ ಇಲ್ಲ, ಎದುರ್ಕೊಳ್ತದೆ ಅಷ್ಟೇ. ಇದು ಮಾತ್ರ ಯಾರಿಗೂ ಟಿವಿ ಇಲ್ಲ. ಗಣೇಶ ಅಂತ ಇವನ ಹೆಸರು. ಇಲ್ಲ ಇಲ್ಲ ಇಲ್ಲ, ಹ್ಞೂ ಸುಮ್ಮನೆ ಏನು ಏನು ಮಾಡೋದು ಬಾ. ಎದುರು ಏನೋ ಹೊಸಬ್ರಲ್ವಾ, ಎದುರ್ಕೋತದೆ ಅಷ್ಟೇ.
ಹ್ಞೂ.
ಹ್ಞೂ
ಗಣೇಶ.
ಹ್ಞೂ.
ಹ್ಞೂ.
ಅದು ಗೌರಿ, ಇವ್ರ ತಾಯಿ ಅಲ್ಲಿ ಅಲ್ಲಿದೆ.
ಓಕೆ. ಹಾಂ ಹಾಂ. ಅದು ಅದು.
ಹಾಂ, ತೆಲ್ಲ ಹಳ್ಳಿಕಾರು.
ಹ್ಞೂ
ಬನ್ನಿ ಅಲ್ಲವಣ. ಮುದ್ದಿಸ್ತಾ ಇದ್ರೆ ಮುದ್ದಿಸು ಮುದ್ದಿಸು ಅಂತ ಬರ್ತವೆ ಆ ಥರ.
ಹ್ಞೂ ಹ್ಞೂ ಹ್ಞೂ.
ಅದೇ ನೀವು ಸೀಮೆ ಹಸು ಅಲ್ವಾ, ಓಡ್ತವೆ, ಹತ್ರನೇ ಬರಲ್ಲ.
ಹಾಂ ಹಾಂ ಹಾಂ.
ಗೌರಿ ಬಾ ಬಾ ಇಲ್ಲಿ ನೋಡಿ, ನಾನು ಕರೆದು ಸಾಕು, ಅಲ್ಲಿ ಬರ್ತಾ ಇದೆ ಅಲ್ಲ, ಬಾ ಬಾ ಗೌರಿ.
ಓಹೋ, ಗೌರಿ.
ಹಾಂ, ಗೌರಿ ಅಂದರೆ ಬಂದ್ಬಿಡ್ತು.
ಹಾಂ ಹಾಂ. ಅವ್ರ ತಾಯಿ ಅಲ್ವಾ, ಸ್ವಲ್ಪ ಗೊತ್ತಿರುತ್ತೆ ಯಾರು ನಮ್ಮ ಓನರು ಅಂತ.
ಹಾಂ ಹಾಂ ಹ್ಞೂ ಹಾಂ.
ಬಂತು. ಏನಮ್ಮ?
ಯಾರು ಏನು ಮಾಡಲ್ಲ ಪಾಪ, ಅಷ್ಟು ಒಳ್ಳೆಯ ಹಸು ಈ ತಳಿ ಮಾತ್ರ ಹಳ್ಳಿಕಾರು.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ತೋಟ ಚೆನ್ನಾಗಿರ್ಬೇಕು ಅಂದರೆ ಇವರೆಲ್ಲ ಚೆನ್ನಾಗಿರ್ಬೇಕು, ಇವರೆಲ್ಲ ಇರಬೇಕು ಮೇನ್.
ಹಾಂ, ಚೆನ್ನಾಗಿರ್ಬೇಕು, ಚೆನ್ನಾಗಿರ್ಬೇಕು, ಇವರೆಲ್ಲ ಇರಬೇಕು. ಹ್ಞೂ, ಇವರಿದ್ದರೆ ತೋಟ ನಾವು ಸಾವಯವ ಮಾಡೋಕ್ಕೆ ಸಾಧ್ಯ.
ಹಾಂ, ತೋಟ ಸಾಧ್ಯ.
ಹಾಂ,
ಓಕೆ.
ಒಂದು ಹಸು ಇದ್ದರೆ 20-30 ಎಕರೆ ಮೇಂಟೈನ್ ಮಾಡ್ಬೋದು ಅಂತಾರೆ ಜೀವಾಮೃತದಿಂದ.
ಹಾಂ ಹಾಂ ಹಾಂ.
ಹ್ಞೂ ಹಾಂ, ಇದ್ರ ಕರು ಅದು ಇನ್ನೊಂದಿತ್ತು, ಕೊಟ್ಬಿಟ್ಟೆ.
ನಿಮ್ಮಲ್ಲಿ ಎರಡಿದೆಯಾ? ಹಾಂ. ಹ್ಞೂ ಹ್ಞೂ
ಏಕೆಂದರೆ ಓರ್ಗಾರಲ್ವ ಮೇಂಟೈನ್ ಮಾಡೋದು ಕಷ್ಟ.
ಹ್ಞೂ.
ಹಸು ಎಷ್ಟು ಬೇಕಾದ್ರೂ ಮಾಡ್ಬೋದು, ಓರ್ಗಾರ ಮಾಡೋಕ್ಕಾಗಲ್ಲ.
ಹಾಂ. ಓಕೆ.
ಅದು ಕೊಟ್ಬಿಟ್ಟೆ. ಈಗ ಇದು ಎರಡು ಗಂಡು ಕರನೇ ಹಾಕಿದೆ ಇದು.
ಈಗ ಇವನು? ಹಾಂ ಹಾಂ. ಓಹ್, ಎರಡು ಗಂಡ್ಕರ.
ಗಂಡು ಕರ ಹೋದ್ಸಲಿ ಒಂದು ಹಾಕಿತ್ತು, ಈ ಸಲ ಗಂಡು ಕರನೇ.
ಹ್ಞೂ ಹ್ಞೂ ಹ್ಞೂ. ಓಕೆ. ಏನು ಪ್ರಾಯ ಆಗೋರಿಗೆ?
ಇಲ್ಲ, ನಾವು ಬೇರೆ ಕಡೆ ತಂದಿದ್ದು ಎಷ್ಟು ಅಂತ ಗೊತ್ತಿಲ್ಲ ಏಜು.
ಹ್ಞೂ ಹ್ಞೂ. ಓಕೆ.
ಇದು ನಮ್ಮ ನಮ್ಮ ಮನೆ ಹತ್ರ ಬಂದಮೇಲೆ ಎರಡನೇ ಕರ ಹಾಕಿರೋದು ಈಗ.
ಎರಡು ಕರ ಹಾಕಿದೆ.
ಹ್ಞೂ
ಹೋಗಿ ಮೇಯಮ್ಮ.
ಹೋಗಿ ಹೋಗಿ ಮೇಕು ಆಯಿತು. ಇವಾಗ ಮಸಾಜ್ ಮಾಡ್ಬೇಕು ಪಾಪ, ಚೆನ್ನಾಗಿ ತೊಳೆದು ಇದು ಮಾಡ್ತಾಯಿದ್ರೆ ಅಂತೂ ಚೆನ್ನಾಗಿ ಇದು ಮಾಡ್ತಾರೆ.
ಹಾಂ.
ಹೋಗಪ್ಪ ಹೋಗಿ ಮೇವು ಗೌರಿ ಹೊಡು. ಹ್ಞೂ ಹೋಗಮ್ಮ ಮೇವು ಆಯ್ತು ಹೋಗು.
ಇವರೆಲ್ಲ ಜೀವಾಮೃತಕ್ಕೆ ಅಂತ ಇಟ್ಕೊಂಡಿದ್ದೀರಾ, ಇವ್ರನ್ನ ಹಾಲಿಗೆ ಅಂತ ಇಟ್ಕೊಂಡಿದ್ದೀರಾ?
ಹಾಂ ಹೌದೌದು, ಜೀವಾಮೃತಕ್ಕೆ. ಆಮೇಲೆ ಅಲ್ಲಲ್ಲ, ನಮಗೆ ಡೈಲಿ ನಾವು ಬೆಂಗಳೂರಿಗೂ ಇಲ್ಲಿಂದ ಹೋಗಿ ಹಾಲು ತೊಗೊಂಡೋಗ್ತೀವಿ, ಮತ್ತು 2 ದಿವಸ ಇಲ್ಲೇ ಇರ್ತೀವಲ್ವ.
ಹಾಂ ಹಾಂ ಹಾಂ. ಹ್ಞೂ.
ಕಾಫಿ ಇರ್ಬೋದು, ಹಾಲು ಇರ್ಬೋದು, ಮೊಸರು ಇರ್ಬೋದು, ಎಲ್ಲ ಇದ್ರದ್ದೇ.
ಯಾವ್ದ್ರದ್ದು?
ಆಮೇಲೆ ನಾವು ಗೌರಿದು.
ಗೌರಿದು. ಹಾಂ.
ಹಾಂ, ಅಲ್ಲಿ ಅವು ಇನ್ನೂ ಯಾವ ಕೊಡ್ತಾಯಿಲ್ಲ, ಎಲ್ಲ ಸಣ್ಣ ಕಡ್ಸು ನಾವು ಸಾಕೊಂಡಿರೋದು.
ಯಾವ ಕೊಡ್ತಾಯಿಲ್ಲ. ಹಾಂ
ಅವು ಗಬ್ಬಾದ್ಮೇಲೆ ಮಾರ್ಬಿಡ್ತೀವಿ, ಯಾಕೆಂದರೆ ಮೇಂಟೈನ್ ಮಾಡೋಕ್ಕಲ್ಲ. ಹಾಲೆಲ್ಲ ಕರೆದು ಮಾಡಿದ್ದೀನಿ ಒಂದು 3 ವರ್ಷ ಸಾಕಾಗ್ಬಿಟ್ಟಿದೆ, ಅದು ಮಾಡೋಕ್ಕೋಗಲ್ಲ.
ಹಾಂ. ಹ್ಞೂ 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 ಹ್ಞೂ.
ಏನಿದ್ರು ಗಬ್ಬಾದ್ಮೇಲೆ ಮಾರಿಬಿಡ್ತೀವಿ ಅಷ್ಟೇ.
ಅಲ್ಲ, ಇದ್ಯಾಕೆ ಇಷ್ಟು
ಇಲ್ಲ, ಅದು ನಾವು ಕಟ್ ಮಾಡೋದು ಬಿಟ್ಬಿಟ್ವಲ್ಲ, ಬೆಳ್ಕೊಂಬಿಟ್ಟಿದೆ.
ಕಟ್ ಮಾಡೋದು ಬಿಟ್ಬಿಟ್ರಿ, ಅದಕ್ಕೆ ಬೆಳ್ಕೊಬಿಟ್ಟೈತೆ.
ಈ ಸಲ ಎಲ್ಲ ಕಟ್ ಮಾಡಿ ಹಾಕ್ಬಿಟ್ಟು ಬೆಳೆಸ್ಬೇಕು. ಈಗ ನಾಟಿ ಹಸುಗಳು ಇರೋ ನಾನು ಸಾಕೊಂಡಿದ್ದ ಉದ್ದೇಶನೇ ಜೀವಾಮೃತ ಮಾಡಬೇಕು ಅಂತ. ಏಕೆಂದರೆ ಬೇರೆ ಕಡೆ ಎಲ್ಲ ನೋಡ್ಕೊಂಬಂದಲ್ಲ, ಅಲ್ಲೆಲ್ಲ ನೋಡ್ಕೊಂಬಂದಾಗ ಹಸು ಇಲ್ಲ ಅಂದರೆ ಈಗ ಎಷ್ಟೋ ಜನ ನಾನು ನೋಡಿದ್ದೀನಿ ಯೂಟ್ಯೂಬಲ್ಲೆಲ್ಲ, ಪಾಪ ಎಲ್ಲೆಲ್ಲೋ ರೋಡಲ್ಲೆಲ್ಲ ಸಿಗಲ್ಲ ಸಗಣಿ ತಂದು, ಅಥವಾ ಇನ್ನೊಬ್ಬರು ಯಾರ ಹತ್ರ ವರ್ತನೆ ಮಾಡ್ಕೊಂಡು ಬಂದು ಸಗಣಿ ಗಂಜಲು ತಂದು ಮಾಡ್ತಾವ್ರೆ. ಅದು ಎಷ್ಟೊಂದು ಕಷ್ಟ ಇರ್ತದೆ. ಹಾಕುವಾಗ ಹಾಗಾಗಿ ನಾನು ಒಂದು ಹಸುನೇ ಸಾಕೋಣ ಅಂಥೇಳಿ ಸಾಕಿದ್ದು. ಅದು ಪಾಪ ಚೆನ್ನಾಗಿ ಗಂಜಲ ಇರ್ಬೋದು, ಸಗಣಿ ಇರ್ಬೋದು, ಹಾಲು ಇರ್ಬೋದು, ಎಲ್ಲ ಅನುಕೂಲ ಆಗ್ತಾದೆ. ನಾವು ಬೆಕ್ಕು ಸಾಕಿದ್ದೀವಿ, ನಾಯಿ ಸಾಕಿದ್ದೀವಿ, ಎಲ್ಲದಕ್ಕೂ ಹಾಲು ಮೊಸರು ಎಲ್ಲ ಇದ್ರದ್ದೇ. ಹೀಗಾಗಿ ನಮ್ಮ ಎಲ್ಲ ತೋಟಕ್ಕೂ ಜೀವಾಮೃತಕ್ಕೆ ಇದು ಒಂದು ಹಸುನೇ, ಹಸು ಮತ್ತು ಅದ್ರ ಕರು, ಅದರಿಂದನೇ ಗಂಜಲ ಆಗ್ತಾಯಿದೆ. ಅದು ಸಾಲಲ್ಲ ಅಂದಾಗ ಅಂದರೆ ಒಂದೊಂದ್ಸಲಿ ನಾವೇನು ಮಾಡ್ತೀವಿ, ಸಗಣಿ ಶೇಖರಣೆ ಮಾಡ್ಬೋದು. ಗಂಜಲ ಶೇಖರಣೆ ಮಾಡೋಕ್ಕೆ ಏನಾಗ್ತದೆ, ಅದು ಇದ್ರ ಜೊತೆಲಿ ಮಿಕ್ಸ್ ಆಗ್ಬಿಡ್ತದೆ ಅಂದ್ಬಿಟ್ಟು ಇನ್ನೊಂದು ನನ್ನ ಪಕ್ಕದ ತೋಟದಲ್ಲಿ ಬರೀ ನಾಟಿ ಹಸುನೇ ಸಾಕಿದ್ದಾರೆ. ಅಲ್ಲೊಂದು ತೊಟ್ಟಿ ಮಾಡಿಬಿಡಿ ಬಕೆಟ್ ಇಟ್ಬಿಡ್ತೀನಿ. ಆ ಬಕೆಟಲ್ಲಿ ಶೇಖರಣೆ ಮಾಡಿದಂಥ ಆ ತೋಟಕ್ಕೆ ಯೂಸ್ ಮಾಡ್ತೀನಿ, ಇಲ್ಲಿದು ಈ ತೋಟಕ್ಕೆ ಯೂಸ್ ಮಾಡ್ತೀನಿ. ಹಾಗಾಗಿ ಜೀವಾಮೃತಕ್ಕೆ ನನಗೆ ಸಾಕಷ್ಟು ಸಗಣಿ ಇರ್ಬೋದು, ನಾಟಿ ಹಸುದು ಗಂಜಲ ಇರ್ಬೋದು ಸಿಗ್ತಾಯಿದೆ, ತೊಂದರೆ ಏನಿಲ್ಲ.
ಹಾಂ ಸರ್.
ಮತ್ತೆಲ್ಲ ಎಲ್ಲದಕ್ಕೂ ಆಗ್ತಾಯಿದೆ, ನನಗೆ ಸಾಕಾಗಿದೆ.
ಹ್ಞೂ ಹ್ಞೂ. ಒಂದು ನಾಟಿ ಹಸು ಇದ್ದರೆ ಅದರಿಂದ ಜೀವಾಮೃತ ಮಾಡಿ ತೋಟನ ಇಷ್ಟು ಹಚ್ಚ ಹಸಿರಾಗಿ ನಗ್ನಗ್ತಾ ಇರೋ ಥರ ಮಾಡ್ಬೋದು.
ಹ್ಞೂ ಮಾಡ್ಬೋದು, ಹೌದು.
ಹಾಂ ಹಾಂ.